ವಾಸ್ತವವಾಗಿ ನಮ್ಮ ಜಗತ್ತು ಸೌಂದರ್ಯ ಮತ್ತು ಸಂತೋಷದ ನಿಧಿ. ಆದರೆ ಇದರ ಜೊತೆಗೆ ಇದು ತುಂಬಾ ಆಸಕ್ತಿದಾಯಕ ಮತ್ತು ಮೋಜಿನ ಸಂಗತಿಯಾಗಿದೆ. ನಮ್ಮ ಭೂಮಿಯ ಮೇಲೆ ಕೆಲವು ಸ್ಥಳಗಳಿವೆ, ಅವು ಸುಂದರವಾಗಿರುವುದಲ್ಲದೆ ತುಂಬಾ ಅಪಾಯಕಾರಿ ಮತ್ತು ಆಸಕ್ತಿದಾಯಕವಾಗಿವೆ. ಈ ಭೂಮಿಯ ಒಂದು ಬದಿಯಲ್ಲಿ ಅನೇಕ ದೊಡ್ಡ ನದಿಗಳು, ಪರ್ವತಗಳು ಇದೆ, ಹಾಗೆ ಇನ್ನೊಂದು ಬದಿಯಲ್ಲಿ ದೊಡ್ಡ ದೊಡ್ಡ ಮರುಭೂಮಿಗಳು, ಇನ್ನೊಂದು ಕಡೆ ದೊಡ್ಡ ಕಾಡುಗಳು ಇದೆ. ಪ್ರಕೃತಿಯ ಈ ಸ್ವಭಾವವು ಭೂಮಿಯನ್ನು ಅದ್ಭುತವನ್ನಾಗಿಸಿದೆ. ಇದು ಜಗತ್ತಿನಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಈ ವಿಡಿಯೋದಲ್ಲಿ ನೀವು ನಮ್ಮ ಭೂಮಿಯ ಅತಿದೊಡ್ಡ ಮತ್ತು ಅತ್ಯಂತ ಅಪಾಯಕಾರಿ ಕಾಡಿನ ಬಗ್ಗೆ ಕುತೂಹಲಕಾರಿ ವಿಷಯವನ್ನು ತಿಳಿಯುತ್ತೀರಿ. ಅಮೆಜಾನ್ ಮಳೆಕಾಡು ಇವು ಇಡೀ ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ಸುಂದರವಾದ ಅರಣ್ಯವಾಗಿದೆ. ಅದರ ಸೌಂದರ್ಯದ ಹೊರತಾಗಿಯೂ ಇದು ತುಂಬಾ ಅಪಾಯಕಾರಿ ಮತ್ತು ವಿಸ್ಮಯಕಾರಿ. ಅಮೆಜಾನ್ ಕಾಡನ್ನು ಕಾಡುಗಳ ರಾಜ ಎಂದು ಕರೆದರೆ ತಪ್ಪಾಗಲಾರದು, ಏಕೆಂದರೆ ಇದು ಪ್ರಪಂಚದಲ್ಲಿ ಬಳಸುವ ಒಟ್ಟು ಆಮ್ಲಜನಕದ 20% ಅನ್ನು ಇದೊಂದೇ ಉತ್ಪಾದಿಸುತ್ತದೆ. ಅಮೆರಿಕದಲ್ಲಿ ಸುಮಾರು 70 ಲಕ್ಷ ಚದರ ಕಿಲೋಮೀಟರ್ಗಳಷ್ಟು ಹರಡಿರುವ ಈ ದಪ್ಪ ಅರಣ್ಯವನ್ನು ಭೂಮಿಯ ಹೃದಯ ಎಂದು ಕರೆಯಲಾಗುತ್ತದೆ. ಅಮೆಜಾನ್ ದಪ್ಪ ಅರಣ್ಯದ ಅಸ್ತಿತ್ವವು ಸುಮಾರು 40 ಮಿಲಿಯನ್ ವರ್ಷಗಳಷ್ಟು ಹಳೆಯದು ಮತ್ತು ಈ ದಪ್ಪ ಅರಣ್ಯವು ಒಟ್ಟು 9 ದೇಶಗಳ ಗಡಿಗಳಲ್ಲಿ ಹರಡಿದೆ. ಅದರಲ್ಲಿ ಹೆಚ್ಚಿನ ಭಾಗವು ಬ್ರೆಜಿಲ್ನಲ್ಲಿ ಸುಮಾರು 60% ಮತ್ತು ಪೆರುವಿನಲ್ಲಿ 13% ಇದೆ. ನಾವು ಅಮೆಜಾನ್ ಕಾಡನ್ನು ಒಂದು ರಾಷ್ಟ್ರವನ್ನಾಗಿ ಮಾಡಿದರೆ ಅದು ವಿಶ್ವದ ಎರಡನೇ ಅತಿದೊಡ್ಡ ರಾಷ್ಟ್ರವಾಗುತ್ತದೆ. ಇದು ತುಂಬಾ ವಿಶಾಲವಾಗಿದೆ ಮತ್ತು ಸಸ್ಯವರ್ಗದಿಂದ ತುಂಬಿದೆ. ಈ ಸೌಂದರ್ಯದಿಂದ ತುಂಬಿರುವ ಈ ದಪ್ಪ ಕಾಡು ಈ ಅಮೆಜಾನ್ ಕಾಡಿನ ಪರಿಸರವನ್ನು ಆರೋಗ್ಯಕರ ಮತ್ತು ಸಮತೋಲನದಲ್ಲಿಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇಡೀ ಪ್ರಪಂಚದ 70% ಪ್ರಮುಖ ಔಷಧೀಯ ಸಸ್ಯಗಳು ಇಲ್ಲಿವೆ. ಇದು ಮಾತ್ರವಲ್ಲ, ಇಂದಿಗೂ ಸಹ ಕಂಡುಹಿಡಿಯಲು ಸಾಧ್ಯವಾಗದಂತಹ ಅನೇಕ ಪ್ರಮುಖ ಸಸ್ಯಗಳಿವೆ. ಅವುಗಳ ಬಗ್ಗೆ ವೈಜ್ಞಾನಿಕ ಸಂಶೋಧನೆ ನಡೆಯುತ್ತಿದೆ. ಇದು ನಮ್ಮ ಜೀವನಕ್ಕೆ ಬಹಳ ಮುಖ್ಯವೆಂದು ಸಾಬೀತುಪಡಿಸಬಹುದು. ಪೂರ್ತಿ ವಿಶ್ವದಲ್ಲಿ ಔಷಧೀಯ ಉಗ್ರಾಣ ಎಂದು ಕರೆಯಲ್ಪಡುವ ಈ ಅಮೆಜಾನ್ ಕಾಡಿನಲ್ಲಿ ಸುಮಾರು 50,000 ಜಾತಿಯ ಮರಗಳು ಮತ್ತು ಸಸ್ಯಗಳಿವೆ. ಅಮೆಜಾನ್ನ ಸುಂದರ ಮತ್ತು ಭಯಾನಕ ಕಾಡಿನಲ್ಲಿ 200ಕ್ಕಿಂತ ಹೆಚ್ಚು ಜಾತಿಯ ಪಕ್ಷಿಗಳು ಮತ್ತು 25 ಲಕ್ಷಕ್ಕೂ ಹೆಚ್ಚು ಜಾತಿಯ ಕೀಟಗಳು ಕಂಡುಬರುತ್ತವೆ ಎಂಬುದು ಬಹಳ ಆಸಕ್ತಿದಾಯಕ ಸಂಗತಿ. ಇದರ ಹೊರತಾಗಿ ಈ ಮಳೆ ಕಾಡಿನಲ್ಲಿ ಭೂಮಿಯ ಮೇಲೆ ಬೇರೆಲ್ಲಿಯೂ ಕಂಡುಬರದ ಅನೇಕ ಜಾತಿಯ ಪ್ರಾಣಿಗಳು ಮುಕ್ತವಾಗಿ ಓಡುತ್ತಿರುವುದು ಕಂಡುಬರುತ್ತದೆ. ಅಮೆಜಾನ್ನಲ್ಲಿ ಕೇವಲ ಒಂದು ಚದರ ಹೆಕ್ಟೇರ್ ಕಾಡಿನಲ್ಲಿ 450ಕ್ಕೂ ಹೆಚ್ಚು ರೀತಿಯ ಮರಗಳು ಮತ್ತು ಸಸ್ಯಗಳು ಕಂಡುಬರುತ್ತವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ.
ದಕ್ಷಿಣ ಅಮೆರಿಕದ ಸುಮಾರು 40% ರಷ್ಟು ಹರಡಿರುವ ಈ ಮಳೆಕಾಡು ಅದರ ಹಸಿರು ಹೊದಿಕೆಯಿಂದಾಗಿ ಪರಿಸರ ಹಾನಿಯಾಗದಂತೆ ಕಾಪಾಡುತ್ತಿದೆ. ಇದು ವಾತಾವರಣದಲ್ಲಿರುವ ವಿಷವನ್ನು ಹೀರಿಕೊಳ್ಳುವ ಮೂಲಕ ಪರಿಸರವನ್ನು ರಕ್ಷಿಸುವ ಅದ್ಭುತ ಕೆಲಸವನ್ನು ಮಾಡುತ್ತದೆ. ಈ ಕಾಡು ಎಷ್ಟು ಆಳ, ದಟ್ಟ ಮತ್ತು ವಿಶಾಲವಾಗಿದೆ ಎಂದರೆ, ಇಲ್ಲಿ ಕೇವಲ 1% ಬೆಳಕು ಮಾತ್ರ ಮಣ್ಣನ್ನು ತಲುಪುತ್ತದೆ ಮತ್ತು ಹೆಚ್ಚಿನ ಪ್ರದೇಶವು ದಿನವಿಡೀ ಕತ್ತಲೆಯಲ್ಲಿ ಆವರಿಸಿರುತ್ತದೆ. ಸಾಮಾನ್ಯವಾಗಿ ಅಮೆಜಾನ್ನಲ್ಲಿ ವಾಸಿಸುವ ನಿವಾಸಿಗಳು ಈಗ ಹಳ್ಳಿಗಳಲ್ಲಿ ಅಥವಾ ನಗರಗಳಲ್ಲಿ ವಾಸಿಸುತ್ತಾರೆ. ಆದರೆ ಬ್ರೆಜಿಲ್ನಲ್ಲಿ 240 ಬುಡಕಟ್ಟು ಜನಾಂಗದವರು ಇನ್ನೂ ಅಮೆಜಾನ್ ಕಾಡಿನಲ್ಲಿ ವಾಸಿಸುತ್ತಿದ್ದಾರೆ. ಈ ಕಾಡಿನಲ್ಲಿ ಇಂದಿಗೂ ಮನುಷ್ಯರು ತಲುಪಲು ಕಷ್ಟಕರವಾದ ಅನೇಕ ಭಾಗಗಳಿವೆ. ಅಮೆಜಾನ್ ಕಾಡು ಜೀವವೈವಿಧ್ಯದ ಅತ್ಯಂತ ಅಮೂಲ್ಯವಾದ ನಿಧಿಯಾಗಿದೆ. ವಿಶ್ವದ ಎರಡನೇ ಅತಿದೊಡ್ಡ ನದಿಯಾದ ಅಮೆಜಾನ್ ನದಿಗೆ ಈ ಮಳೆಕಾಡಿನ ಆಧಾರದ ಮೇಲೆ ಹೆಸರು ಬಂದಿದೆ. ಈ ನದಿ ಅಮೆಜಾನ್ ಮಳೆಕಾಡಿನ ಮೂಲಕ ಬಹಳ ಸುಂದರವಾಗಿ ಹರಿಯುತ್ತದೆ. ಅನೇಕ ಪ್ರಾಣಿಗಳು, ಸಸ್ಯಗಳು ಮತ್ತು ಕೀಟಗಳ ನೆಲೆಯಾಗಿರುವ ಜೊತೆಗೆ ಈ ಮಳೆಕಾಡು ಮಾನವ ಜೀವನದ ಪ್ರಮುಖ ಮತ್ತು ವಿಭಿನ್ನ ಭಾಗವಾಗಿದೆ. ಅನೇಕ ಔಷಧೀಯ ಸಸ್ಯಗಳು ಮತ್ತು ಆರ್ಥಿಕ ಪ್ರಯೋಜನಗಳಿಂದ ತುಂಬಿರುವ ಈ ಮಳೆಕಾಡು ನಾವು ಯುಗಗಳಿಂದಲೂ ಪಡೆದಿರುವ ಒಂದು ವರದಾನವಾಗಿದೆ. ಸಾಮಾನ್ಯವಾಗಿ ಈ ಮಳೆಕಾಡಿನಲ್ಲಿ ವರ್ಷವಿಡೀ ಮಳೆಯಾಗುತ್ತದೆ ಮತ್ತು ಇಲ್ಲಿನ ಮರಗಳು ಮತ್ತು ಸಸ್ಯಗಳಲ್ಲಿ ಅಸಂಖ್ಯಾತ ನಿಧಿಯಿದೆ. ಈ ಮಳೆ ಕಾಡಿನಲ್ಲಿ 50,000 ಹೆಕ್ಟೇರ್ ಸಾಮಾನ್ಯವಾಗಿ ಮಳೆಯಾಗುತ್ತದೆ. 2010ರಲ್ಲಿ ಇಲ್ಲಿಯೂ ಕೂಡ ಬರಗಾಲ ಬಂದಿತ್ತು. ವಿಜ್ಞಾನಿಗಳ ಪ್ರಕಾರ ಇದು ಕಳೆದ 100 ವರ್ಷಗಳಲ್ಲಿ ಬಂದಂತಹ ಅತ್ಯಂತ ದೊಡ್ಡ ಬರಗಾಲವಾಗಿತ್ತು. ಇದಕ್ಕಾಗಿ ಪೆರು ದೇಶವು $1 ಬಿಲಿಯನ್ ಅನುದಾನವನ್ನು ಸಹ ನೀಡಿತ್ತು. ಇಂದು ಅರಣ್ಯವು ತುಂಬಾ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸುತ್ತಿದೆ. ಇದಕ್ಕೆ ಮುಖ್ಯ ಕಾರಣ ಅರಣ್ಯನಾಶ ಮತ್ತು ಜಾಗತಿಕ ತಾಪಮಾನ ಏರಿಕೆ. ಇದು ಅಮೆಜಾನ್ ಮಳೆಕಾಡಿಗೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ಸಮಸ್ಯೆಯಾಗಿದೆ ಮತ್ತು ಸರ್ಕಾರವು ಸಹ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಹಾಗೂ ಇನ್ನೂ ಹೆಚ್ಚಿನ ಗಮನ ಕೊಡಬೇಕಾದ ಅನಿವಾರ್ಯವಿದೆ. ಸ್ನೇಹಿತರೆ, ಈ ವಿಡಿಯೋದ ಮೂಲಕ ನಾನು ಇಡೀ ಮಾನವ ಸಮಾಜಕ್ಕೆ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ. ನಾವು ನಮ್ಮ ಇಡೀ ಜೀವನದಲ್ಲಿ ಒಂದೇ ಒಂದು ಮರವನ್ನು ನೆಡಲು ಸಾಧ್ಯವಾಗದಿದ್ದರೆ, ಮರಗಳನ್ನು ಕಡಿಯುವ ಹಕ್ಕನ್ನು ನಮಗೆ ಯಾರು ನೀಡಿದರು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು ವಿಡಿಯೋ ನೋಡಿದಕ್ಕಾಗಿ.